ಬಿಹಾರದಲ್ಲಿ ಬಿಜೆಪಿ ನೇತೃತ್ವದ NDA ಮೈತ್ರಿಕೂಟ ಬಹುದೊಡ್ಡ ಗೆಲುವನ್ನು ಪಡೆದಿದೆ. ಈ ಗೆಲುವಿನ ಬಗ್ಗೆ ಸಾಕಷ್ಟು ವಿಶ್ಲೇಷಣೆಗಳು, ಚರ್ಚೆಗಳು ದೇಶದಾದ್ಯಂತ ನಡೀತಾ ಇದೆ. ಬಿಹಾರದಲ್ಲಿ NDA ಮತ್ತೆ ಗೆಲುವು ಸಾಧಿಸೋದಕ್ಕೆ ಏನ್ ಕಾರಣ ಆಯಿತು? ಇದನ್ನ ಕೆದಕ್ತಾ ಹೋದ್ರೆ ಒಂದಿಷ್ಟು ವಿಚಾರಗಳು, ಇಂಟ್ರೆಸ್ಟಿಂಗ್ ವಿಚಾರಗಳು ಸಿಗ್ತಾ ಹೋಗುತ್ತೆ. ಆವತ್ತಿನ ಬಿಹಾರಕ್ಕೂ ಇವತ್ತಿನ ಬಿಹಾರಕ್ಕೂ ವ್ಯತ್ಯಾಸ ಇದೆ. ಆ ವ್ಯತ್ಯಾಸ ಅಜಗಜಾಂತರ. ಜಂಗಲ್ ರಾಜ್ ಸ್ಥಿತಿ ಇತ್ತು ಬಿಹಾರದಲ್ಲಿ, ಅದನ್ನ ಸರಿ ಮಾಡಿದ್ದು nitish kumar. Nitish kumar ಮಾಡಿದಂತ ಬದಲಾವಣೆಯನ್ನೂ ಜನ ಮರ್ತಿಲ್ಲ, ಅದಕ್ಕಿಂತ ಮೊದಲಿದ್ದಂತ ಪರಿಸ್ಥಿತಿಯನ್ನೂ ಜನ ಮರ್ತಿಲ್ಲ. 1990ರಿಂದ 2005ರವರೆಗೂ ಲಾಲು ಪ್ರಸಾದ್ ಯಾದವ್ ಅವರ ಆಡಳಿತ ನಡೆದಿತ್ತು. ಲಾಲು ಪ್ರಸಾದ್ ಯಾದವ್ ಮತ್ತವರ ಪತ್ನಿ ಮುಖ್ಯಮಂತ್ರಿಯಾಗಿದ್ರು. ಪತ್ನಿ ಮುಖ್ಯಮಂತ್ರಿಯಾಗಿದ್ರು ಅಂತಂದ್ರೆ ಲಾಲು ಪ್ರಸಾದ್ ಯಾದವ್ ಅವರೇ ಮುಖ್ಯಮಂತ್ರಿಯಾಗಿದ್ದಿದ್ದು ಅನ್ನೋ ಲೆಕ್ಕ. ಹೆಸರಿಗೆ ಮಾತ್ರ ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಮಾಡ್ತಾ ಇದ್ರು. ಆ ಸಂದರ್ಭದ ಭ್ರಷ್ಟಾಚಾರದ ಆರೋಪಗಳು, ಕಾನೂನು ಸುವ್ಯವಸ್ಥೆಯ ಸಮಸ್ಯೆಗಳು ಬಿಹಾರವನ್ನು ಜಂಗಲ್ ರಾಜಾಗಿ ಪರಿವರ್ತಿಸಿತ್ತು. ಅದನ್ನು ಸರಿ ಮಾಡಿದ್ದು nitish kumar ಅವರ ಆಡಳಿತ 2005ರ ನಂತರ. 2005ರ ನಂತರ ಬಿಹಾರದ ಗಂಗಾ ನದಿಯಲ್ಲಿ ಸಾಕಷ್ಟು ನೀರು ಹರಿದು ಹೋಗಿದೆ. ಬಟ್ ಜನ ಹಳೆಯ ನೆನಪುಗಳನ್ನ ಮರೆತಿಲ್ಲ. ಲಾಲು ಪ್ರಸಾದ್ ಯಾದವ್ ಮತ್ತವರ ಕುಟುಂಬಕ್ಕೆ ಅಧಿಕಾರ ಏನಾದರೂ ಕೊಟ್ರೆ ಬಿಹಾರದ ಸ್ಥಿತಿ ಏನಾಗತ್ತೆ ಅನ್ನೋದು ಆ ಭಾಗದ, ಆ ರಾಜ್ಯದ ಜನರ ಮನಸ್ಸಲ್ಲಿ ಸ್ಪಷ್ಟ ಇದೆ. ಹಂಗಿದ್ರೆ ಅಷ್ಟೊಂದು ಕರಾಳವಾಗಿತ್ತ ಆ ಆಡಳಿತ? ಲಾಲು ಪ್ರಸಾದ್ ಯಾದವ್ ಮತ್ತವರ ಪತ್ನಿಯ ಆಡಳಿತ ಬಿಹಾರದಲ್ಲಿ ಅಷ್ಟೊಂದು ಕರಾಳ ನೆನಪುಗಳನ್ನು ಸೃಷ್ಟಿಸಿದೆಯಾ? ಜನರ ಮನಸ್ಸಲ್ಲಿ ಕೂತಿರುವಂತ ಈ ಭಯಕ್ಕೆ ಏನು ಕಾರಣ? ಮತ್ತೆ ಇವರು ಏನಾದರೂ ಅಧಿಕಾರಕ್ಕೆ ಬಂದರೆ ನಮ್ಮನ್ನ ಬದುಕೋದಕ್ಕೆ ಬಿಡಲ್ಲ ಅಂತ ಜನ ಭಾವಿಸಿದ್ದಾದ್ರೂ ಯಾಕೆ? nitish kumar ಅವರ ಅಧಿಕಾರಕ್ಕೆ, ಅವರ ಆಡಳಿತಕ್ಕೆ ಮತ್ತೆ ಮತ್ತೆ ಜನ ಜೈ ಅಂತ ಇರೋದಕ್ಕೆ ಕಾರಣಗಳೇನು? ಕಾನೂನು ಸುವ್ಯವಸ್ಥೆಯ ವಿಚಾರವೇ ಪ್ರಮುಖನಾ? ಇದೆಲ್ಲದರ ಬಗ್ಗೆ ಮಾತನಾಡೋಣ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ನಮ್ಮ ಅಸೋಸಿಯೇಟ್ ಎಡಿಟರ್ ಪ್ರಶಾಂತ್ ನಾಥ್ ಜೊತೆಗಿದ್ದಾರೆ. ಪ್ರಶಾಂತ್ ನಾಥ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಶ್ನೆ ಅದೇ ಬರುತ್ತೆ, public memory is very short ಅಂತ ಹೇಳ್ತಾರೆ. ಬಟ್ ಇನ್ನೂ ಅಲ್ಲಿನ ಜನ, ಬಿಹಾರದ ಜನ ಆ ಕರಾಳ ನೆನಪುಗಳನ್ನ ಇನ್ನೂ ನೆನಪಿಟ್ಕೊಂಡಿದ್ದಾರೆ ಅಂತಂದ್ರೆ ಅದಕ್ಕೆ ಏನ್ ಕಾರಣ? ಜಂಗಲ್ ರಾಜ್ ಅಂತಂದ್ರೆ ಹೇಗಿತ್ತು ಬಿಹಾರ ಅಂತ?
ನೋಡಿ, ಇಡೀ ದೇಶದಲ್ಲಿ ನಾವು ಪ್ರಾಯಶಃ ದಕ್ಷಿಣ ಭಾರತದಲ್ಲಿ ತುಂಬ ಸುರಕ್ಷಿತವಾಗಿದ್ದೀವಿ. ದಕ್ಷಿಣ ಭಾರತ, ಪಶ್ಚಿಮ ಭಾರತ ಏನಿದೆ ಅದು ತುಂಬ ಸುರಕ್ಷಿತವಾಗಿರ್ತಕ್ಕಂಥ ಪ್ರದೇಶ ಎಲ್ಲ ದೃಷ್ಟಿಯಿಂದ, ಆರ್ಥಿಕತೆಯ ದೃಷ್ಟಿಯಿಂದ, ಕಾನೂನು ಸುವ್ಯವಸ್ಥೆಯ ದೃಷ್ಟಿಯಿಂದ. ಆದರೆ ಉತ್ತರ ಭಾರತದಲ್ಲಿ, ಅದರಲ್ಲೂ ಪ್ರಮುಖವಾಗಿ ಬಿಹಾರದಲ್ಲಿ 1990ರ ನಂತರ ಏನು ಸರ್ಕಾರಗಳು ಆಡಳಿತ ನಡೆಸಲಿಕ್ಕೆ ಶುರುವಾದವು, ಒಂದೇ ಕುಟುಂಬದ ಆಡಳಿತ ಅಥವಾ ಯಾದವರ ಆಡಳಿತ, ಲಾಲು ಪ್ರಸಾದ್ ಯಾದವ್ ಕುಟುಂಬದ ಆಡಳಿತದ ಕಾರಣದಿಂದಾಗಿ ಪರಿಸ್ಥಿತಿ ತೀರಾ ಹದಗೆಡ್ತಾ ಹೋಗಿತ್ತು. ನೋಡಿ, ಸ್ವಲ್ಪ ಬಿಹಾರದ ರಾಜಕಾರಣವನ್ನು ನಾವು ಹಿಂತಿರುಗಿ ನೋಡಿದ್ರೆ, ಜಯಪ್ರಕಾಶ್ ನಾರಾಯಣ್ ಮೂಮೆಂಟ್ ಶುರುವಾಗಿದ್ದಲ್ಲೇ ಪಟ್ನಾದಲ್ಲೊಂದು ದೊಡ್ಡ ಗಾಂಧಿ ಮೈದಾನ ಇದೆ, ಅಲ್ಲೇ ಜನತಾ ಆರೀಹ ಸಿಂಹಾಸನ ಖಾಲಿ ಕರೋ ಅಂತ ಜಯಪ್ರಕಾಶ್ ನಾರಾಯಣ್ ಅವರ ಒಂದು ಪ್ರಚಂಡ ಉದ್ಘೋಷ ಅಲ್ಲೇ ಶುರುವಾಗಿತ್ತು.
ಎಸ್.
ಆಗ nitish kumar, ಲಾಲು ಪ್ರಸಾದ್ ಯಾದವ್, ಸುಶೀಲ್ ಮೋದಿ ಏನಿದ್ರು BJPಯಲ್ಲಿ, ಶಿವಾನಂದ್ ತಿವಾರಿ ಈಗಿದ್ದಾರೆ, ಇವರೆಲ್ಲರೂ ಕ್ಲಾಸ್ಮೇಟ್ಸ್ಗಳು. ಕ್ಲಾಸ್ಮೇಟ್ಸ್ಗಳು ಇನ್ the sense ವಿದ್ಯಾರ್ಥಿ ಚಳುವಳಿಯಲ್ಲಿ ಜೊತೆಗಿದ್ದವರು. nitish kumar ಪಾಟ್ನಾ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಓದ್ತಾ ಇದ್ದರು. ಲಾಲು ಪ್ರಸಾದ್ ಯಾದವ್ ಅಲ್ಲೇ ವೆಟರ್ನರಿ ಕಾಲೇಜ್ನಲ್ಲಿ ಅವರಣ್ಣ ಇದ್ದರು, ಅಲ್ಲೇ ಇದರಲ್ಲಿ ಕ್ವಾರ್ಟರ್ಸ್ನಲ್ಲಿ ಇರ್ತಾಯಿದ್ರು. ಅವರು ಕೂಡ ವಿದ್ಯಾರ್ಥಿ ಚಳುವಳಿಯ ನಾಯಕರಾಗಿದ್ದರು. ಪಟ್ನಾದ ವಿದ್ಯಾರ್ಥಿ ಸಂಘದ ಚುನಾವಣೆಯಲ್ಲಿ ಇವರೆಲ್ಲರದ್ದು ಆ್ಯಕ್ಟಿವ್ ಪಾರ್ಟಿಸಿಪೇಷನ್ ಇತ್ತು, ಆ್ಯಂಟಿ ಕಾಂಗ್ರೆಸ್ ಗ್ರೂಪ್ ಅನ್ನುವ ಕಾರಣಕ್ಕೋಸ್ಕರ. 90ರಲ್ಲಿ, ಅಂದರೆ ಯಾವಾಗ 89ರಲ್ಲಿ VP Singh Mandal ಚಳುವಳಿ, ಮಂಡಲ್ ಆಯೋಗದ ವರದಿಯನ್ನು ಹೊರಗಡೆ ತೆಗೆದು ಅದನ್ನು ಜಾರಿಗೊಳಿಸ್ತಕ್ಕಂಥ ಪ್ರಯತ್ನ ಮಾಡಿದರು. 90ರಲ್ಲಿ ಮೊದಲ ಬಾರಿಗೆ ಕಾಂಗ್ರೆಸ್ ಮಂಡಲ ಚಳುವಳಿಯನ್ನು ಗಂಭೀರವಾಗಿ ತೆಗೆದುಕೊಳ್ಳದೇ ಇರುವ ಕಾರಣದಿಂದ ಇನ್ನೊಂದು ಗ್ರೂಪ್ ಏನಿತ್ತು ಅಧಿಕಾರ ಹಿಡಿಲಿಕ್ಕೆ ಸಾಧ್ಯ ಆಯಿತು. ಲಾಲು ಪ್ರಸಾದ್ ಯಾದವ್ ಆಗ ಮುಖ್ಯಮಂತ್ರಿ ಆದರು. nitish kumar ಕೂಡ ಜೊತೆಗಿದ್ದವರೇ.
ಹೌದು.
ಆದರೆ ಯಾವಾಗ ಲಾಲು ಪ್ರಸಾದ್ ಯಾದವ್ ಮುಖ್ಯಮಂತ್ರಿಯಾಗಿ ಆಯ್ಕೆ ಆದರು, ಅವರ ಬಿರಾದ್ರಿ, ಅವರ ಜಾತಿ, ಈ ಕನ್ಸಾಲ್ಡೇಷನ್ ಜಾಸ್ತಿ ಆಗ್ಲಿಕ್ಕೆ ಶುರು ಆಯ್ತು. ನೀವು 90ಸ್ನಲ್ಲಿ ಮೊದಲು ಲಾಲು ಪ್ರಸಾದ್ ಯಾದವ್ ಅಧಿಕಾರ ಹಿಡಿದಾಗ ಬಹುತೇಕ ಕರ್ಪೂರಿ ಠಾಕೂರ್ ರೀತಿಯಲ್ಲಿ ಎಲ್ಲ ಹಿಂದುಳಿದ ವರ್ಗಗಳ ನಾಯಕರಾಗಿ ಅವರು ಹೊರಹೊಮ್ಮಿದ್ರು. ಆದರೆ ಮುಖ್ಯಮಂತ್ರಿ ಆದಾಗ ಅವರು ದುರದೃಷ್ಟವಶಾತ್, unfortunately he became only Yadav's leader. ಅವರೇನು ಮಾಡಿದರು ಅಂದರೆ MY combination ಅಂತ ಜಾಸ್ತಿ ಗಮನವನ್ನು ಹರಿಸಿದರು.
ಮುಸ್ಲಿಂ ಯಾದವ್ಸ್.
ಇಲ್ಲಿ ಹೆಂಗೆ ದೇವೇಗೌಡರು ಮತ್ತು ಹೆಗಡೆ ಮಧ್ಯೆ ಜಗಳ ಆಯಿತು, ಅಲ್ಲಿ ಲಾಲು ಮತ್ತು nitish kumar ಮಧ್ಯೆ ಜಗಳ ಆಯಿತು. nitish kumar, ಜಾರ್ಜ್ ಫರ್ನಾಂಡಿಸ್ ಮಂಗಳೂರಿನವರು, ಮುಂಬೈಗೆ ಹೋಗಿ ಅಲ್ಲಿಂದ ಮುಜಫರ್ಪುರ್ಗೆ ಹೋಗಿ ಸ್ಪರ್ಧೆ ಮಾಡಿದರು. ಎಲ್ಲಿ?
ಹೌದು ಹೌದು.
ಬಿಹಾರದಲ್ಲಿ. ಜಾರ್ಜ್ ಫರ್ನಾಂಡಿಸ್, nitish kumar ಇವರು ಒಟ್ಟಿಗೆ ಬಂದರು. ಶರದ್ ಯಾದವ್ ಕೂಡ ಕೆಲವೊಮ್ಮೆ ಲಾಲು ಜೊತೆಗಿರ್ತಿದ್ರು, ಕೆಲವೊಮ್ಮೆ ಈ ಕಡೆ ಬರ್ತಿದ್ರು. ನಂತರ ಅವರು ಸಮತಾ ಪಾರ್ಟಿಗೆ ಬಂದರು. ಆ ಸಮತಾ ಪಾರ್ಟಿ BJP ಜೊತೆ ಮೈತ್ರಿ ಮಾಡಿಕೊಡ್ತು. 96ರಲ್ಲಿ ಯಾವಾಗ ಅಟಲ್ ಬಿಹಾರಿ ವಾಜಪೇಯಿ 13 ದಿನಗಳ ಪ್ರಧಾನಮಂತ್ರಿ ಆದರು. ಆ ಸರ್ಕಾರದಲ್ಲಿ nitish kumar ಕೂಡ ಬಂದರು.
ಹ್ಮ್
ಅಂದರೆ BJP ಮೊದಲ ಬಾರಿಗೆ ಕೆಲ ಮಿತ್ರ ಪಕ್ಷಗಳನ್ನು ಸೆಳೆದುಕೊಂಡಿದ್ದರಿಂದ ಸಮತಾ ಪಾರ್ಟಿ BJP ಜೊತೆಗೆ ಬಂತು. ಅದಾಗಿ 9 ವರ್ಷಗಳ ನಂತರ nitish kumar ಮುಖ್ಯಮಂತ್ರಿ ಆಗ್ತಾರೆ ಬಿಹಾರದಲ್ಲಿ. 90ರಿಂದ 95 ಲಾಲು ಯಾದವ್ ಆಡಳಿತ ಸ್ವಲ್ಪ ಸಾಮಾಜಿಕ ನ್ಯಾಯದ ಪರವಾಗಿರುತ್ತೆ.
ಹ್ಮ್
ಬಟ್ 95ರಲ್ಲಿ ಏನು ಪ್ರಚಂಡ ಬಹುಮತದೊಂದಿಗೆ ಜನ, ಯಾಕಂದರೆ ಅವರ ಮ್ಯಾನರಿಸಮ್ಸ್ ಆಗಿತ್ತು, ತುಂಬ ಸಾಮಾನ್ಯನ ರೀತಿಯಲ್ಲಿ ಕಟ್ಟೋದು, ಬೇವಿನ ಕಡ್ಡಿಯಿಂದ ಹಲ್ಲುಜ್ಜೋದು. ನಾನು ಅದನ್ನು ನಾಟಕ ಅಂತ ಕರೆಯಲ್ಲ, ಬಟ್ ಅವ್ರಿಗೆ ಗೊತ್ತಿತ್ತು ಜನರ ಜೊತೆ ಹೆಂಗೆ ಕನೆಕ್ಟ್ ಆಗಬೇಕು ಅಂತ. ಹಾಲು ಕರೆಯೋದು, ಒಬ್ಬ ಯಾದವ ಗೋಪಾಲಕನ ರೀತಿಯಲ್ಲಿ ಹಾಲು ಕರೆದಾಗ ನ್ಯಾಚುರಲಿ
ಹ್ಮ್ ಎಮೋಷನಲಿ ಟಚ್ ಆಗಿಬಿಡುತ್ತೆ
ನಮ್ಮೂರಲ್ಲೊಬ್ಬ ಹೋಲಿ ಆಚರಣೆ ಮಾಡೋದು, ಮನೆಯಲ್ಲಿ ಮಟನ್ ತಯಾರು ಮಾಡಿ ಪತ್ರಕರ್ತರಿಗೆ ಊಟಕ್ಕೆ ಹಾಕೋದು, ಈ ರೀತಿ ಲಾಲು ಪ್ರಸಾದ್ ಯಾದವ್ ಇದ್ದರು. ಆಡಳಿತಕ್ಕಿಂತ ಹೆಚ್ಚು ಅವರ ಮ್ಯಾನರಿಸಮ್ಸು, ಅವರ ಒಂದು ರೀತಿಯಾಗಿರ್ತಕ್ಕಂಥ ಪೀಪಲ್ ಕನೆಕ್ಟ್ನ ಕಾರಣದಿಂದ ಮತ್ತು ಸೋಷಿಯಲ್ ಕಾಂಬಿನೇಷನ್ಸ್ನ ಕಾರಣದಿಂದ Lalu was hugely popular in Bihar. ನಾವು 95ರಲ್ಲಿ ಒಂದು ಪ್ರಚಂಡ ಬಹುಮತದೊಂದಿಗೆ ಆರಿಸಿ ಬಂದ ನಂತರ ಇವರೆಲ್ಲರೂ ಹೊರಗೆ ಬೀಳ್ಬೇಕಾಯ್ತು. ಯಾರು?
Nitish.
Nitish Kumar, George Fernandes, they were friends of Lalu once upon a time. ಅವರು ಸಮತಾ ಪಾರ್ಟಿ ಮಾಡ್ಕೊಂಡು BJP ಜೊತೆ ಮೈತ್ರಿ ಮಾಡ್ಕೊಂಡು. ಬಟ್ 95 ನಂತರ ಏನಾಯಿತು, ಲಾಲು ಪ್ರಸಾದ್ ಯಾದವ್ ಈ ಸಮಾಜವಾದದ ಮಿತ್ರರಿಗಿಂತ ಫ್ಯಾಮಿಲಿ ಟುಕ್ ಓವರ್.
ಹ್ಮ್
ಸಾಧು ಯಾದವ್, ಸುಭಾಷ್ ಯಾದವ್. ಮತ್ತು ನಾವು ಪ್ರಾಯಶಃ ಕರ್ನಾಟಕದಲ್ಲಿ ಕುಳಿತುಕೊಂಡು ಅನೇಕ ಬಾರಿ ಏನು ಯೋಚನೆ ಮಾಡ್ತೀವಿ, ಜಂಗಲ್ ರಾಜ್ ಅಂದರೆ ಏನು? ಬರೀ ಸರ್ಕಾರದ ಜಂಗಲ್ ರಾಜ್ ಇರಲಿಲ್ಲ ಅದು. ಯಾಕಿಷ್ಟೊಂದು ಪ್ರತಿರೋಧ 2025ರಲ್ಲೂ ಕೂಡ ಯಾದವ್ ಕುಟುಂಬ ಬರುತ್ತೆ?
ಎಸ್ ಎಸ್ ನನಗೆ ಅದೇ ಪ್ರಶ್ನೆ ಇರೋದು, ಅಷ್ಟು ಕರಾಳ ನೆನಪುಗಳನ್ನು ಕಟ್ಟಿಕೊಟ್ಟು ಹೋದ್ರ ಅಂತ ಲಾಲು ಪ್ರಸಾದ್ ಯಾದವ್.
ಈಗ ಹೆಂಗಿರುತ್ತೆ ಅಂದರೆ, ನಾವು ಜಂಗಲ್ ರಾಜ್ ಅಂದ ತಕ್ಷಣ ನಾವೊಂದು ಸರ್ಕಾರದ ವ್ಯವಸ್ಥೆಯಲ್ಲೇನೋ ಜಂಗಲ್ ರಾಜ್. ಏನು ಜಂಗಲ್ ರಾಜ್ ಅಂದರೆ, ಈಗ ನೋಡಿ, ನಾನು 2015, 2014ರ ಚುನಾವಣೆಯಲ್ಲಿ ಹೋಗಿದ್ದೆ, 2010ರಲ್ಲೂ ಕೂಡ ಬಿಹಾರ್ಗೆ ಹೋಗಿದ್ದೆ. ನಾವು ಹೋದಾಗ ಜನ ಹೇಳ್ತಾ ಇದ್ರು, ನನಗೆ ಇನ್ನೂ ಅಂದರೆ ನೆನಪಿದೆ, ಒಬ್ಬ ಕನ್ನಯ್ಯ ಬೇಲಾರಿ ಅಂತ ತುಂಬ ಪ್ರಸಿದ್ಧ ಪತ್ರಕರ್ತರಿದ್ದಾರೆ ಅಲ್ಲಿ.
ಹ್ಮ್
ಪ್ರಾಯಶಃ 1.5 ತಿಂಗಳ ಹಿಂದೆ ಘಂಟಾಘೋಷವಾಗಿ nitish kumar ಮುಖ್ಯಮಂತ್ರಿ ಆಗ್ತಾರೆ ಪ್ರಚಂಡ ಬಹುಮತದೊಂದಿಗೆ ಅಂತ ಹೇಳಿದ್ರು ಅವರು.
ಹ್ಮ್
ಯಾರು? ಕನಯ್ಯ ಬೇಲಾರಿ. ಕನಯ್ಯ ಬೇಲಾರಿ ಒಂದು ರೆಸ್ಟೋರೆಂಟಿಗೆ ಕರ್ಕೊಂಡು ಹೋಗಿದ್ರು. ಪತ್ರಕರ್ತರು ಪಾನಗೋಷ್ಠಿಗಳನ್ನು ನಡೆಸ್ತಾರಲ್ಲ, ಕರ್ಕೊಂಡೋಗಿದ್ರು.
ಹ್ಮ್
ಅಲ್ಲಿ ಆ ಓನರ್ ನನಗೆ ಕೂಡಿಸ್ಕೊಂಡು ಹೇಳ್ತಾಯಿದ್ರು, ನೋಡಿ, ಬಾರಿಗೆ ಬರಲಿಕ್ಕೂ ಕೂಡ ಪುರುಷರಿಗೂ ಕೂಡ 7 ಗಂಟೆಗೆ ಬಾರಿಗೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಎಲ್ಲಿ ಏನು ನಡೀತಾ ಇರುತ್ತೆ, ಅಪಹರಣದ ಘಟನೆಗಳು, ಡಾಕ್ಟರ್ ಅಪಹರಣ, ನಿನ್ನ ಹತ್ರ 2 ಲಕ್ಷ ರೂಪಾಯಿ ಕೊಡೋ ಫೈನಾನ್ಷಿಯಲ್ ಎಬಿಲಿಟಿ ಇದೆ ಅಂತ ಗೊತ್ತಾದರೆ ನಿಮ್ದು ಅಪಹರಣ ಆಗ್ತಿತ್ತು.
ಹ್ಮ್
ನಾವು ಅಪಹರಣ ಪಿಕ್ಚರ್ ನೋಡಿದ್ವಲ್ಲ, that happened actually. Doctors ಅಪಹರಣ ಮಾಡೋದು, ಇಂಜಿನಿಯರ್ಸ್ ಅಪಹರಣ ಮಾಡೋದು, ಯಾಕೆ? ಎಕ್ಸ್ಟಾರ್ಷನ್. ಅದಕ್ಕೆ ಪೊಲಿಟಿಕಲ್ ಲಿಂಕ್ಸ್ ಇರ್ತಾ ಇದ್ದು. ನೀವು ಹೆಣ್ಮಕ್ಳು ಹೊರಗೆ ಅಡ್ಡಾಡೋದು ಬಿಟ್ಬಿಡಿ, ಅದು ಮುಂದಿನ ಹಂತ. ಅದು ಗಾಂಧೀಜಿ ಹೇಳಿದ ಸ್ವತಂತ್ರದ ಅದು ಮುಂದಿನ ಹಂತ, ಅದು ಬಿಡಿ. ರಾತ್ರಿ 12 ಬಿಟ್ಬಿಡಿ, ಸಂಜೆ 7ಕ್ಕೆ ಪುರುಷರು ಕೂಡ ಅಡ್ಡಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ನಾನು
ಅದಕ್ಕೆ ಲಾಲು ಕುಟುಂಬದ ಕಾಂಟ್ರಿಬ್ಯೂಷನ್ ಎಷ್ಟಿತ್ತು ಆ ಸ್ಥಿತಿ ಬರೋದು?
ಕುಟುಂಬದ ಅಂದರೆ ನೋಡಿ ಅದು ಹೆಂಗಿರ್ತಿತ್ತು. ಈಗ ನೀವು ಕರ್ನಾಟಕದಲ್ಲಿ ಇದನ್ನು ಇಮ್ಯಾಜಿನೇ ಮಾಡ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಈಗ ಯಾವುದೋ ಒಂದು ಜಾತಿಯ ಮುಖ್ಯಮಂತ್ರಿ ಇರ್ತಾರೆ ಕರ್ನಾಟಕದಲ್ಲಿ. ಅವರ ಜಾತಿಯ ಮುಖ್ಯಮಂತ್ರಿ ಇದ್ದಾಗ ದರೋಗಾಗಳು ಅಂದರೆ ನಿಮ್ಮ CPIಗಳಿರ್ತಾರಲ್ಲ, ಎಲ್ಲರೂ ಅವ್ರವ್ರ ಜಾತಿಯವ್ರ ಪೋಸ್ಟಿಂಗ್ ತೆಗೆದುಕೊಂಡು, ಕರ್ನಾಟಕದಲ್ಲೂ ಕೂಡ ಜಾತಿಯ ಆಧಾರದ ಮೇಲೆ ಪೋಸ್ಟಿಂಗ್ಗಳಾಗ್ತವೆ. ಬಟ್ ಕಾನೂನು ಸುವ್ಯವಸ್ಥೆಯ ಪ್ರಶ್ನೆ ಬಂದಾಗ ಯಾರೋ ಒಬ್ಬನು ಮರ್ಡರ್ ಮಾಡ್ತಾನೆ, ಇಲ್ಲ ಈ ಜಾತಿಯವನು ಅನ್ನೋ ಕಾರಣಕ್ಕೋಸ್ಕರ ಅವ್ನು ಬಂಧನನೇ ಆಗೋಲ್ಲ ಅನ್ನುವ ಪರಿಸ್ಥಿತಿ ಕರ್ನಾಟಕದಲ್ಲಿರಲ್ಲ.
ಇಲ್ಲ,
ಲಿಂಗಾಯತರ ಮುಖ್ಯಮಂತ್ರಿ ಆಗಲಿ, ಕುರುಬರು ಮುಖ್ಯಮಂತ್ರಿ ಆಗಲಿ, ಒಕ್ಕಲಿಗರು ಮುಖ್ಯಮಂತ್ರಿ ಆಗಲಿ, ಆ ಹಂತಕ್ಕೆ ನಮ್ಮ ರಾಜಕಾರಣಿಗಳು ಹೋಗಲ್ಲ. ಅಲ್ಲೇನಾಗಿತ್ತು? ಯಾಕೆ ನಾನ್ ಯಾದವ್ OBCs, EBCs, ಮಹಾದಲಿತರು ವಾಪಸ್ ಲಾಲು ಕುಟುಂಬ ಬರುತ್ತೆ ಅಂದರೆ ಹೆದರಿಕೆ ಅನ್ನುವ ಸ್ಥಿತಿಯಲ್ಲಿರ್ತಾರೆ. ಲಾಲೂರ ಇನ್ನೊಂದು ಪೆಹಚಾನಿದೆ, ಸಾಮಾಜಿಕ ನ್ಯಾಯ. ನೋಡಿ, ಕಾಂಗ್ರೆಸ್ ಉತ್ತರ ಪ್ರದೇಶ ಮತ್ತು ಬಿಹಾರದಲ್ಲಿ ಮಂಡಲ ಪಾಲಿಟಿಕ್ಸನ್ನು ಫಸ್ಟ್ ರೌಂಡ್ ಆಫ್ ಮಂಡಲನ್ನು ಅರ್ಥನೇ ಮಾಡ್ಕೊಳ್ಳಿಲ್ಲ. ಜಗನ್ನಾಥ್ ಮಿಶ್ರಾ ಮುಖ್ಯಮಂತ್ರಿಯಾಗಿದ್ದರು, ಇಲ್ಲಿ ನಾರಾಯಣ್ ದತ್ ತಿವಾರಿ ಮುಖ್ಯಮಂತ್ರಿಯಾಗಿದ್ದರು. ಪಾಲಿಟಿಕ್ಸ್ ಚೇಂಜ್ ಆಗ್ತಾ ಇದೆ ಅನ್ನೋದನ್ನು ಕಾಂಗ್ರೆಸ್ ಅರ್ಥ ಮಾಡಿಕೊಳ್ಳದೇ ಇದ್ದಾಗ ಅದರ ಫಲಾನುಭವಿಗಳಾಗಿ ಲಾಲು ಪ್ರಸಾದ್ ಯಾದವ್, ಮುಲಾಯಂ ಸಿಂಗ್ ಯಾದವ್ ಬಂದರು. ಬಟ್ ಅವರೇನು ಸಮಾಜವಾದದ ಪಾಲಿಟಿಕ್ಸನ್ನೇನು ಮಾಡಲಿಲ್ಲ ಅಲ್ಲಿ.
ಕುಟುಂಬನೇ, ಜಾತಿ.
ಕುಟುಂಬ, ಜಾತಿ ಮತ್ತು ಆಡಳಿತದಲ್ಲಿ ಬಿಗಿತನ ಇಲ್ಲ, ಅಭಿವೃದ್ಧಿ ಇಲ್ಲ. ಇವತ್ತು ಯಾಕೆ ಉತ್ತರ ಪ್ರದೇಶ ಮತ್ತು ಬಿಹಾರ ಇನ್ನೂವರೆಗೂ ಕೂಡ ತಿಣುಕಾಡ್ತಾ ಇವೆ? ಇನ್ನೂವರೆಗೆ ಯಾಕೆ ತಿಣುಕಾಡ್ತಾ ಇವೆ? ಯಾಕೆ ಯೋಗಿ ಆದಿತ್ಯನಾಥರನ್ನ
ಸರ್, ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಅದು ಅಧಿಕಾರದ ಮದ ಆಗಿತ್ತಾ ಅಥವಾ ಅನಿವಾರ್ಯತೆ ಆಗಿತ್ತಾ ಲಾಲು ಪ್ರಸಾದ್ಗೆ?
ಅಲ್ಲ ಮದ ಅಂತಲ್ಲ, ನನಗನ್ಸುತ್ತೆ ಆ ರೀತಿಯ ಆಡಳಿತದ ಅನುಭವವೇ ಇರಲಿಲ್ಲ. ಆ ರೀತಿಯ ಆಡಳಿತದ ಅನುಭವವೇ ಇರಲಿಲ್ಲ. ಲಾಲು ಪ್ರಸಾದ್ ಯಾದವ್ ಏನು ಅಂದರೆ ನೋಡಿ, ಲಾಲು ಪುತ್ರಿಯ ಮದುವೆ ಇತ್ತು, ಇದನ್ನೆಲ್ಲ ಲಾಲುನೇ ಮಾಡಿಸ್ತಿದ್ರು ಅಂತ ಹೇಳಲ್ಲ. ಬಟ್ ಕುಟುಂಬದ ಪ್ರಭಾವ ಇಷ್ಟು ದೊಡ್ಡ ಮಟ್ಟದಲ್ಲಿತ್ತು ಅಂದರೆ, ಲಾಲು ಪ್ರಸಾದ್ ಯಾದವ್ ಮಗಳ ಮದುವೆ ಇತ್ತು. ನೀವು ತುಂಬ ಜನ ಕೇಳ್ತಾರೆ ನನಗೆ ಯಾವ ಪುಸ್ತಕ ಓದಬೇಕು ಅಂತ, ಅದಕ್ಕೆ ಪುಸ್ತಕದ ಹೆಸರು ಹೇಳ್ತೀನಿ. ಸಂಕರ್ಷನ್ ಠಾಕೂರ್ ಲಾಲು ಪ್ರಸಾದ್ ಯಾದವ್ ಬಗ್ಗೆ ಒಂದು ಚಂದ ಪುಸ್ತಕ ಬರೆದಿದ್ದಾರೆ, ಅದನ್ನು ಓದಿ. ಅವರ ಪುಸ್ತಕದಲ್ಲಿ ಏನು ಬರೀತಾರೆ, ಲಾಲು ಪುತ್ರಿಯ ಮದುವೆ ಇತ್ತು, ಸುಭಾಷ್ ಯಾದವ್ ಮತ್ತು ಸಾಧು ಯಾದವರಿಗೆ ಬರೋ ಗೆಸ್ಟ್ಗಳಿರ್ತಾರಲ್ಲ, ಅಂದರೆ ನಿಮಗೆ ಬೀಗರು ಬರ್ತಾರಲ್ಲ, ಬೀಗರನ್ನು ಹೆಂಗೆ ಕರ್ಕೊಂಡ್ಬರ್ಬೇಕು?
ಅತಿಥಿಗಳು, ಹೌದು,
ಶೋರೂಮ್ನಲ್ಲಿರ್ತಕ್ಕಂಥ ಈಗ SUVಗಳೆಲ್ಲ ಬಂದಿವೆ, ಆಗ ಆ ಹೈ ಎಂಡ್ ಕಾರ್ಗಳನ್ನು ಶೋರೂಮಿಂದ ಹೊರಗೆ ತರಿಸಿ ಬೀಗರಿಗೆ ಕಳಿಸಿ ಮದುವೆ ಮುಗಿಸಿ ವಾಪಸ್ ಶೋರೂಮ್ ತೊಗೊಂಡೋಗಿ ಅಂತ ಹೇಳಿದರು.
ಮತ್ತೆ ಸೇಲ್ ಮಾಡೋದಂತ.
ಹಾಂ, ಯಾವುದಾದ್ರೂ ಒಂದು ಲ್ಯಾಂಡ್ನಲ್ಲಿ ಯಾವುದಾದ್ರೂ ಒಂದು ಲ್ಯಾಂಡ್ ಇದೆ, ಒಂದು ಒಳ್ಳೆ ಹೋಟೆಲ್ ನಡೀತಾ ಇದೆ ಅಂತ ಅಂದ್ಕೊಳ್ಳಿ, ಧಾಬಾ, ಅಲ್ಲಿ ಹೋದರೆ ಆ ಧಾಬಾ ನಮ್ಗೆ ಕೊಡಿ ಅಂತ.
You just imagine. ಆ ಕಾರಣದಿಂದ ಅದೊಂದು ಆಮೇಲೆ ಯಾವುದೇ ಪೊಲೀಸ್ ಸ್ಟೇಷನ್ನಲ್ಲಿ ಯಾದವರು ಬಿಟ್ಟರೆ ಉಳಿದ ಜಾತಿ ಸಮುದಾಯಗಳ ಒಂದು ಪೂಚ್ತಾಚ್ ಅಂತಿರುತ್ತಲ್ಲ, ಅಂದರೆ ಒಂದು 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 ಅವರು ಒಂದು ವಿಚಾರ ಪೂಸ್ ಮಾಡುವಂಥ ಒಂದಿರುತ್ತೆ, ಅದಿರಲೇ ಇಲ್ಲ.
ಹ್ಮ್
Political power was concentrated in post 95 ಹೇಳ್ತಾ ಇದ್ದೀನಿ ನಾನು.
ಹ್ಮ್ ಹ್ಮ್
ಪೋಸ್ಟ್ 95 ನಂತರ ಲಾಲು ಪ್ರಸಾದ್ ಯಾದವ್ ಮೇವು ಹಗರಣದಲ್ಲಿ ಜೈಲಿಗೆ ಹೋಗ್ತಾರೆ, ರಾಬ್ಡಿ ದೇವಿ ಬರ್ತಾರೆ. ರಾಬ್ಡಿ ದೇವಿ ಬಂದ ಮೇಲಂತರೂ ಪೂರ್ತಿ ಅವ್ರು ತಮ್ಮಂದ್ರೆ ಅಧಿಕಾರವನ್ನು ನಡೆಸಿದ್ರು. ಈಗ ದೂರ ಇದ್ದಾರೆ ಅವ್ರು ಬಿಡಿ, ತಮ್ಮಂದ್ರೆ ಅಧಿಕಾರವನ್ನು ನಡೆಸಿದರು.
ಹ್ಮ್
ನೀವು ಯೋಚನೆ ಮಾಡಿ ನೋಡಿ, ಯಾವಾಗಲೂ ರಾಜಕಾರಣಿಗಳಿಗೆ ಶತ್ರು ಅವರ ಕುಟುಂಬ.
ಹ್ಮ್
ಅನೇಕರು ಅಂದ್ಕೊಳ್ತಾರೆ ನಮ್ಮ ಕುಟುಂಬ ನಮ್ಮ ಸಾಮರ್ಥ್ಯ ಅಂತ. ಕುಟುಂಬವೇ ಶತ್ರು ಮೊದಲಾಗೋದು. ಏನಾಯ್ತು ಮುಲಾಯಂ ಸಿಂಗ್ ಯಾದವ್ ಕುಟುಂಬದಲ್ಲಿ? ಏನಾಗ್ತಾ ಇದೆ ಇವತ್ತು ಲಾಲು ಪ್ರಸಾದ್ ಯಾದವ್ ಕುಟುಂಬದಲ್ಲಿ? ಒಬ್ಬ ಮಗ ಹೊರಗೆ ಬೀಳ್ತಾನೆ, ಇನ್ನೊಬ್ಬ ಮಗ. ಅಂದರೆ ಆ ಜಂಗಲ್ ರಾಜನ ನೆನಪು ಬಿಹಾರದಲ್ಲಿ ಇನ್ನೂ ಕೂಡ ಮಾಸಿಲ್ಲ.
ಅಂದ್ರೆ ಹಳೆಯ ಆ ಆಡಳಿತಕ್ಕೆ ಇನ್ನೂ ಕಂದಾಯ ಕಟ್ತಾ ಇದ್ದಾರೆ RJD ಅವರು.
ನ್ಯಾಚುರಲ್. ನೀವು ನಿನ್ನೆಯ ನೀವು ಆ ವೋಟ್ ಪ್ರತಿಶತ ಹಾಕಂತೇಳಿ ನಾನು ಹೇಳ್ತೀನಿ.
ಎಸ್,
ಈಗ ನಿನ್ನೆಯ ವೋಟ್ ಶೇರ್ ತೆಗೆದು ನೋಡಿ. This happened with Mayawati also. ನಾನಿದು ಬರೀ ಜಂಗಲ್ ರಾಜಕಾರಣದಿಂದ ಆಗತ್ತೆ ಅಂತ ಅನ್ನಲ್ಲ, ಇದಕ್ಕೊಂದು ಪ್ರಿಜುಡೈಸ್ ಮೈಂಡು ಇರುತ್ತೆ ಮಾಯಾವತಿ ದೃಷ್ಟಿಯಲ್ಲಿ. ಈಗ ಏನಾಗ್ತಾ ಇದೆ ಬಿಹಾರದಲ್ಲಿ ಕಳೆದ 20 ವರ್ಷದ ರಾಜಕಾರಣದಲ್ಲಿ? nitish kumar ಅಧಿಕಾರಕ್ಕೆ ಬಂದ ನಂತರವೂ ಕೂಡ ಇಲ್ಲ ಲಾಲು ಡೆಸಿಮೇಟ್ ಆಗಿದ್ದಾರೆ ಅಂತಾರೆ. ಬಟ್ ಲಾಲು ಅವರ ವೋಟ್ ಶೇರ್ ಎಷ್ಟಿದೆ? It is always around 37%. But that is a strength of Lalu Prasad Yadav and his family. But ಆ 37% ಕ್ರಾಸ್ ಮಾಡೋಕ್ಕಾಗ್ತದೆ ನೋಡಿ. ರಾಜಕಾರಣ ಅಂದ್ರೇನು? It's plus or multiplication. Lalu Prasad Yadav ಇರ್ತಕ್ಕಂಥ ಅಡೆತಡೆ ಏನು? MY combination solidly behind ಇದೆ. ನನಗನ್ಸುತ್ತೆ ಮುಸಲ್ಮಾನರು ಹೆಚ್ಚು ಕಡಿಮೆ.
ಎಸ್, ಪರ್ಸೆಂಟೇಜ್ ಬರ್ತಾ ಇದೆ.
ನೀವು
ಇಲ್ಲ, ನೀವು ಕೇಳ್ತಾ ಇರೋದು ಪರ್ಟಿಕ್ಯುಲರ್ ಪಾರ್ಟಿಗೆ ಸಂಬಂಧಿಸಿ.
ನಿನ್ನೆ ಫಲಿತಾಂಶದ ಪರ್ಸೆಂಟೇಜ್ ನೀವು ಹಾಕೋದಾದರೆ
ಎಸ್, ಬರುತ್ತೆ ಅದು.
37% ಕಳೆದ ಬಾರಿ ಇತ್ತು, 37.1% mahagathbandhan. ನಿನ್ನೆ 38% ಆಗಿದೆ. VIP ಜೊತೆಗೆ ಬಂದರು 2% ವೋಟ್ ಇತ್ತು, ಅವರು 1% ಕಳ್ಕೊಂಡು 38% ಆಗಿದೆ. ನೀವು ಒಂದು ಚುನಾವಣೆಯಲ್ಲಿ ಬೈಪೋಲಾರ್ ಕಾಂಟೆಸ್ಟ್ನಲ್ಲಿ ನೀವೊಂದು ಚುನಾವಣೆ ಗೆಲ್ಲಬೇಕಂದ್ರೆ ಮಿನಿಮಮ್ ನಿಮಗೆ 47-48% ವೋಟ್ ಬೇಕು.
ಹ್ಮ್
ಯಾಕಂದರೆ ಇತರರು ಒಂದು 4-5% ತೆಗೆದುಕೊಂಡ್ರು ಇನ್ನೊಂದು ಪಾರ್ಟಿ ನಿಮಗೊಂದು 41-42% ತೆಗೆದುಕೊಳ್ಳುತ್ತೆ ಅಂದ್ಕೊಳ್ಳೋಣ. ಸೊ ನಿಮಗೆ ಬೈಪೋಲಾರ್ ಕಾಂಟೆಕ್ಸ್ಟ್ನಲ್ಲಿ ನೀವು 47-48% ತೊಗೊಂಡ್ರೆ ಗೆಲ್ತೀರಾ.
ಹ್ಮ್
ಟ್ರ್ಯಾಂಗ್ಯುಲರ್ ಕಾಂಟೆಸ್ಟಲ್ಲಿ 40% ತೆಗೆದುಕೊಂಡ್ರೆ ಗೆಲ್ತೀರಾ. mahagathbandhan ಪ್ರತಿಯೊಂದು ಕ್ಷೇತ್ರದಲ್ಲಿ 37, 38, 37, 38 ದಾಟ್ತಾ ಇಲ್ಲ. ಯಾಕೆ?
ಅದರ್ ಸೋಷಿಯಲ್ ಕಾಂಬಿನೇಷನ್ಸ್ ಹತ್ರ ಬರುತ್ತಾ ಇಲ್ಲ.
ಸರ್, ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ. ನನ್ನ ಕಾನೂನು ಸುವ್ಯವಸ್ಥೆ ಮತ್ತು ಜಂಗಲ್ ರಾಜಿನ ವಿಚಾರಕ್ಕೆ ಪರ್ಟಿಕ್ಯುಲರ್ ಆಗಿ ಕೇಳಬೇಕು ಅಂತಂದ್ರೆ, ಆ ನಂತರ ಎರಡು ಅವಕಾಶ nitish kumar ಅವರ ಕಾರಣಕ್ಕಾಗಿ RJDಗೆ ಸಿಕ್ತು ಅಧಿಕಾರದ ಭಾಗವಾಗೋದಕ್ಕೆ 2005ರ ನಂತರ. ತಿದ್ದಿಕೊಂಡಿದ್ದಾರಾ, ತಿದ್ದುಕೊಂಡಿದ್ರಾ ಅನ್ನೋದು ಪ್ರಶ್ನೆ.
ಅಲ್ಲ, ಪ್ರಶ್ನೆ ತಿದ್ಕೊಳ್ಳೋದಲ್ಲ. ಈಗ nitish kumar ಯಾಕೆ ಎರಡು ಬಾರಿ mahagathbandhan ಬಿಟ್ಟು ಬಂದರು ನೋಡಿ.
ಎಸ್, ನೀವು ಹೇಳಿದ ಪರ್ಸೆಂಟೇಜ್ ಬರ್ತಾ ಇದೆ
ಕಳೆದ ಬಾರಿ NDA was 37.78% something, 0.1 was the difference ಅಲ್ವಾ?
ಹ್ಮ್
12,000 ಮತಗಳ ಅಂತರ ಮಹಾಗಠಬಂಧನ್ಗೂ NDAಗಿತ್ತು. ಅದರಲ್ಲಿ 6% ಚಿರಾಗ್ ಪಾಸ್ವಾನ್ ಹೊರಗಿದ್ರು, ಅದನ್ನು ಸೇರಿಸಿ 37 + 6 ಅಲ್ವಾ, 43%.
ಹ್ಮ್ ಹ್ಮ್
ಅಡಿಷ್ನಲ್ 5% ಪಾಸಿಟಿವ್ ವೋಟ್ NDAಗಿದೆ ಸರ್.
ಹ್ಮ್
ಅಡಿಷ್ನಲ್ 5% ಪಾಸಿಟಿವ್ ವೋಟ್ ಇದೆ. mahagathbandhan ಎಲ್ಲಿಗೆ ಸೀಮಿತತೆ ಆಗಿದೆ?
ಹ್ಮ್
ಮಹಾಗಠಬಂಧನದಲ್ಲಿ ತೇಜಸ್ವಿ RJD Congress ಜೊತೆಗೆ ಮಾರ್ಕ್ಸ್ವಾದಿ ಬಂದರು, ಭಾಕಪ ಬಂತು, ಅದರ ಜೊತೆಗೆ VIP ಬಂತು, ಮುಖೇಶ್ ಸಾಹನಿ ಬಂದರು.
ಹ್ಮ್ VIP.
ಯಾಕೆ ಮುಖೇಶ್ ಸಾಹನಿ ಅವ್ರನ್ನ ಕರ್ಕೊಂಡು ಬರಲಾಗಿತ್ತು? ಯಾದವ ಮುಸ್ಲಿಂ ಹೊರತುಪಡಿಸಿ ಉಳಿದವರು ಯಾರಾದರೂ ಒಳಗಡೆ ಬರಲಿ ಅನ್ನುವ ಕಾರಣಕ್ಕೋಸ್ಕರ. ಬಟ್ ಅಲ್ಲಿಗೆ ಅದು ಸೀಮಿತ ಆಗಿದೆ. ಬೇರೆ ಸಮುದಾಯಗಳು ಈಗ ಕೊಯ್ರಿ, ಕುಶ್ವಾಹ, ಕುರ್ಮಿ, ತೇಲಿ, ಗಂಗೋಡಿಯಾ, ಹಲ್ವಾಯಿ, ಕೇವ್, ಬಿಂಡ್ ಈ ಸಮುದಾಯಗಳಿವೆ ಅಲ್ಲ ಅಲ್ಲಿ.
ಹ್ಮ್
ಆ ಸಮುದಾಯಗಳ ಓಟ್ಗಳು ಯಾಕೆ ಬರ್ತಾ ಇಲ್ಲ? EBC ಓಟ್ಗಳು ಯಾಕೆ ಬರ್ತಾ ಇಲ್ಲ?
ಈಗ ಪ್ರಶಾಂತ್ ಅವರೇ, ನಾನು ಒಂದು ಪ್ರಶ್ನೆ ಕೇಳಿದೆ.
ಅಂದರೆ ನಾನು ಬರೀ ಜಂಗಲ್ ರಾಜ್ ಇನ್ the sense Rakshat, ಯಾವಾಗಲೂ ನಾವು ಜಂಗಲ್ ರಾಜ್ ಅಂದ ತಕ್ಷಣ ಬರೀ ಕಾನೂನು ಸುವ್ಯವಸ್ಥೆ ಇರಲ್ಲ ಅಲ್ಲಿ. ಅಲ್ಲಿ ಜಾತಿಯ ದೃಷ್ಟಿಯಿಂದ ಆಗ್ತಕ್ಕಂಥ ಅನಾಹುತಗಳು ಅದಕ್ಕೆ ಅಡಿಷ್ನಲ್ ಆಗಿ ನಿಲ್ತವೆ.
ನಾನು ಆ ಪ್ರಶ್ನೆ ಕೇಳೋದಕ್ಕೊಂದು ಕಾರಣ ಇದೆ. RJDಗೆ ಮತ್ತೆ ಎರಡು ಅವಕಾಶಗಳು nitish kumar ಅವರ ಕಾರಣಕ್ಕಾಗಿ ಸಿಕ್ತು, ಅವರ ರಾಜಕೀಯ ಅನಿವಾರ್ಯತೆಗೋಸ್ಕರ ಸಿಕ್ತು ಅಂತ ಅನ್ಕೊಳ್ಳೋಣ. ಇವರು ಉಪಮುಖ್ಯಮಂತ್ರಿ ಆದರು, tejashwi yadav ಉಪಮುಖ್ಯಮಂತ್ರಿ ಆದರು. ಆಗ್ಲಾದ್ರೂ ಸರಿ ಮಾಡಿಕೊಂಡಿದ್ರ ತಂದೆಯ ಪರಿಸ್ಥಿತಿಯನ್ನ ಅಥವಾ ತಂದೆ ಟೈಮಲ್ಲಿ ಆಗಿದ್ದಂಥ ತಪ್ಪುಗಳನ್ನ ಅಂತ ಕೇಳಿದ್ರೆ, ಒಂದು ವಿಡಿಯೋ ವೈರಲ್ ಆಗ್ತಾ ಇರೋದನ್ನು ನೋಡಿದೆ ನಾನು. ಹೋಲಿ ಕಾರ್ಯಕ್ರಮದಲ್ಲಿ tejashwi yadav ಸ್ಟೇಜಲ್ಲಿ ಇದ್ದಾರೆ, SP ಹತ್ರ ಡ್ಯಾನ್ಸ್ ಮಾಡು ಅಂತ ಹೇಳ್ತಾರೆ. ಸೊ ಪರಿಸ್ಥಿತಿ ಸರಿ ಹೋಗಿದ್ಯಾ ಅಥವಾ ಮನಸ್ಥಿತಿಗಳು ಸರಿ ಹೋಗಿದ್ಯಾ ಅಂತ?
ನೋಡಿ, tejashwi yadav, ನಾನು tejashwi ಯಾದವ್ರನ್ನ ಪರ್ಸ್ನಲಿ 2 ಸಲ ಭೇಟಿ ಕೂಡ ಆಗಿದ್ದೀನಿ, ಅವ್ರ ಪ್ರಚಾರಕ್ಕೂ ಹೋಗಿದ್ದೀನಿ, ಅವ್ರದ್ದು ಇಂಟರ್ವ್ಯೂ ಕೂಡ ಮಾಡಿದ್ದೀನಿ. Tejashwi Yadav IPL ಆಡ್ತಾಯಿದ್ರು, ತಂದೆಯ ಉತ್ತರಾಧಿಕಾರತ್ವದ ಕಾರಣದಿಂದ ಪಾಲಿಟಿಕ್ಸಿಗೆ ಬಂದರು. By and large he's a good person. ಅಂದರೆ ಮುಲಾಯಮರಿಂದ ಅಖಿಲೇಶ್ ಹೆಂಗೆ ರಿಫೈನ್ಡ್ ಇದ್ದರು, ಹಾಗೆ ಲಾಲುಗಿಂತ tejashwi yadav ರಿಫೈನ್ಡ್ ಇದ್ದಾರೆ. ಬಟ್ ಅನೇಕ ಬಾರಿ ಏನಾಗುತ್ತೆ, ಕೆಲವೊಂದು ಸಲ ನಿಮ್ಮ ತಂದೆ ಮಾಡಿದ ಪುಣ್ಯ ನಿಮ್ಮ ಜೊತೆಗೆ ಬರುತ್ತೆ, ಕೆಲವೊಂದು ಸಲ ನಿಮ್ಮ ಕುಟುಂಬ ಮಾಡಿದ ಪ್ರಾರಬ್ಧ ನಿಮ್ಮ ಜೊತೆ ಬರುತ್ತೆ ಅಂತಾರೆ.
ಎಸ್, ಕರೆಕ್ಟ್.
ನಾನು ಪಾಪ ಇದರಲ್ಲಿ ಹೋಗಲ್ಲ, ಪ್ರಾರಬ್ಧ ನಿಮ್ಮ ಜೊತೆ ಬರುತ್ತೆ ಅಂತಾರೆ. ಪ್ರಾಯಶಃ tejashwi ಯಾದವ್ರನ್ನು ಅದು ಇನ್ನೂ ಕೂಡ ಕಾಡ್ತಾ ಇದೆ. NDA is not fighting with Tejashwi Yadav, it is fighting with the ghost of Lalu Prasad Yadav.
Jungle ರಾಜಿನ ಕರಾಳ ನೆನಪುಗಳು ಇವತ್ತಿಗೂ ಕೂಡ RJDಗೆ ಸಮಸ್ಯೆಯನ್ನ ತಂದು ಹಾಕಿದ್ದಾವೆ, ಅದರ ಪರಿಣಾಮವೇ ಫಲಿತಾಂಶ ಅನ್ನೋದ್ರ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ಪ್ರಶಾಂತ್ ನಾಥ್ ಅವರೇ, ಬಹುಶಃ nitish kumar ಅವರು ಮುಖ್ಯಮಂತ್ರಿ ಆದರು 2005ರಲ್ಲಿ. ಆ ಸಂದರ್ಭದಲ್ಲಿ ಅವರು ಮಾಡಿದಂಥ ಬದಲಾವಣೆಗಳು ಏನಾಯಿತು? ಯಾಕಂತಂದ್ರೆ ದ್ವೇಷಕ್ಕೆ ದ್ವೇಷವೇ ಎಷ್ಟೋ ಸಂದರ್ಭದಲ್ಲಿ ರಾಜಕೀಯವಾಗಿ ಉತ್ತರ ಆಗುತ್ತೆ. ಯಾವ್ದವರು ಹಿಂಗೆ ಮಾಡಿದ್ರು, ಯಾವ್ದವರ ಕಾಲದಲ್ಲಿ ಹಿಂಗಾಯ್ತು ಅಂತಂದ್ರೆ ನಾನು ಯಾಕೆ ಮಾಡಬಾರ್ದು ಅಂತ ಯೋಚನೆ ಮಾಡುವಂಥ ಸಾಧ್ಯತೆಗಳಿರುತ್ತೆ. ಬಟ್ ಅದಾಗಿರ್ಲಿಲ್ಲ ಬಿಹಾರದಲ್ಲಿ. ಏನ್ ಮಾಡಿದ್ರು ನಿತೀಶ್?
ಅಲ್ಲ, ಅದು ಅನೇಕ ಬಾರಿ ನೋಡಿ, ನೀವು ಕರ್ನಾಟಕದಲ್ಲೂ ಸೂಕ್ಷ್ಮ ಗಮನಿಸಿ, ಲಿಂಗಾಯತ್ ಸಮುದಾಯದಿಂದ ಬಂದಿರೋ ಮುಖ್ಯಮಂತ್ರಿ, ಒಕ್ಕಲಿಗ ಸಮುದಾಯದಿಂದ ಬರೋ ಮುಖ್ಯಮಂತ್ರಿ ಅಥವಾ ಅದರ ಬೇರೆ ಆ್ಯಂಟಿ ಬರುವಂಥ ಮುಖ್ಯಮಂತ್ರಿಗಳ ಮಧ್ಯೆಯೂ ಕೂಡ ಒಂದು ಪೈಪೋಟಿ ಇಲ್ಲೂ ಕೂಡ ಇರುತ್ತೆ.
ಹ್ಮ್
ಅದು ಟ್ರಾನ್ಸ್ಫರ್ಸಲ್ಲಿರುತ್ತೆ, ಅದು ಕಾಂಟ್ರಾಕ್ಟ್ಸ್ಗಳಲ್ಲಿರುತ್ತೆ, ಎಲ್ಲವೂ ಕಡೆ ಇರುತ್ತೆ. ಬಿಹಾರದಲ್ಲಿ ಅದರದ್ದೊಂದು ಎಕ್ಸ್ಟ್ರೀಮ್ ಸ್ವರೂಪವನ್ನು ಪಡೆದುಕೊಂಡಿತ್ತು. nitish kumar ಬಂದು ಮಾಡಿದ್ದೇನು ಅಂತಂದರೆ, ಈ ರೀತಿಯ ಲೋಕಲ್ ಗುಂಡಾಗಿರಿ ನಡೀತಾ ಇತ್ತು, ಅದು ಕಾಂಟ್ರಾಕ್ಟಲ್ಲಿ ನಡೀತಾ ಇತ್ತು, ಅದು ದರೋಗ ಹಾಕೋದ್ರಿಂದ ನಡೀತಾ ಇತ್ತು. ಅದನ್ನು ಮೊದಲು ತಡೆದ್ರು nitish kumar. ಸಣ್ಣ ಜಾತಿಯ ಮುಖ್ಯಮಂತ್ರಿಗಳಿಗೆ ಅದೊಂದು ಸಾಮರ್ಥ್ಯ ಇರುತ್ತೆ, ನನ್ನ ಅನಿಸಿಕೆ.
ಹ್ಮ್ ಹ್ಮ್ ಹ್ಮ್
ಈ ದೊಡ್ಡ ಜಾತಿಯ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಇಲ್ಲ ನಮ್ಮ ಜಾತಿನೇ ಅಂತ ಅನ್ನಲ್ಲ, ಬಟ್ ಅವ್ರು ಮುಖ್ಯಮಂತ್ರಿ ಆದಾಗ ಸಹಜವಾಗಿ ಅವ್ರ ಕುಟುಂಬ ಮತ್ತು ಜಾತಿ ಹಿಂದಿನಿಂದ ಪ್ರವೇಶವನ್ನು ಪಡೆದು ಅಧಿಕಾರವನ್ನು ನಡೆಸುತ್ತೆ. ಸಣ್ಣ ಜಾತಿಯ ಮುಖ್ಯಮಂತ್ರಿಗಳಿಗೆ ಅದೊಂದು ಯಾವತ್ತೂ ಮಸ್ತಿಷ್ಕದಲ್ಲಿರುತ್ತೆ, ನನ್ನ ಜಾತಿ ಚಿಕ್ಕದು, ನನ್ನ ಜಾತಿ ಅಂತ ಪ್ರಮೋಟ್ ಮಾಡಲಿಕ್ಕೆ ಹೋದರೆ ನಾನು ಪೊಲಿಟಿಕಲಿ it is suicidal.
ಹ್ಮ್
ಆ ಕಾರಣದಿಂದ ಅವರು ಸ್ವಲ್ಪ ಜಾತಿಯಿಂದ ಮೇಲೆದ್ದು ಯೋಚನೆ, ಉಳಿದವರು ಯೋಚನೆ ಮಾಡಲ್ಲ ಅಂತ ಹೇಳಲ್ಲ ನಾನು, ಬಟ್ ಈ ಸಣ್ಣ ಜಾತಿಯ ಮುಖ್ಯಮಂತ್ರಿಗಳಿಗೆ ಅದು ಸಾಧ್ಯ ಆಗುತ್ತೆ.
ಹ್ಮ್
But Nitish Kumar is a no nonsense is a very good administrator. ನಾನು ಬಿಹಾರದಲ್ಲಿ ನೋಡಿದ್ದೀನಿ, ನೀವು ಬೆಳಗಿನ ಹೊತ್ತು ಕೂಡ ಪಟ್ನಾದಿಂದ ಮುಜಫರ್ಪುರ್, ದರ್ಭಂಗ, ನಾನು ಈ ಯಾಸಿನ್ ಭಟ್ಕಳ್ ಹುಡ್ಕೊಂಡು ಒಂದು ಸಲ ದರ್ಭಂಗಾಗೆ ಹೋಗಿದ್ದೆ. ಯಾಸಿನ್ ಭಟ್ಕಳ್ ಅದು ನೇಪಾಲ್ ಬಾರ್ಡರ್ ಅಲ್ವಾ ಅದು, ಮಧುಬನಿ, ಸೀತಾಮಡಿ, ದರ್ಭಂಗ.
ಹ್ಮ್ ಎಸ್, ಹೌದು.
ನೀವು ಮುಟ್ಬೇಕಾದ್ರೆ 14 ಗಂಟೆ 15 ಗಂಟೆ ಸಮಯ ಬೇಕಾಗ್ತಿತ್ತು ರಕ್ಷತ್.
ಹ್ಮ್
ನಂತರ ಸ್ಟೇಟ್ ಹೈವೇಸ್ಗಳು ಇಷ್ಟು ಚಂದ ಆದವು ಅಲ್ಲಿ. ಈಗ ನಾವು ಹೆಂಗೆ ಕರ್ನಾಟಕದಲ್ಲಿ ಟ್ರಾವೆಲ್ ಮಾಡ್ತೀವಿ, ಹಂಗೆ ಬಿಹಾರದಲ್ಲಿ you can travel anywhere.
ಹ್ಮ್
ಆದರೆ ಆರ್ಥಿಕ ಪರಿಸ್ಥಿತಿ ಈಗ ಕರ್ನಾಟಕಕ್ಕೆ ಹೋಲಿಸಿದರೆ ಬಿಹಾರದ ಆರ್ಥಿಕ ಪರಿಸ್ಥಿತಿ ಏನು ಭಾಳ ಮೇಲೆತ್ತಲಿಕ್ಕೆ ಸಾಧ್ಯ ಆಗಿಲ್ಲ. ಆದರೆ ಒಂದು ಹಂತದಲ್ಲಿ 95ರಿಂದ 2005ರವರೆಗೆ ಏನು ಡಿಟೋರಿಯೇಷನ್ ಇತ್ತು, ಅದನ್ನು ಸ್ವಲ್ಪ ಮಟ್ಟಿಗೆ nitish kumar ಸರಿ ಮಾಡುವಲ್ಲಿ ಯಶಸ್ವಿಯಾದರು. ರಸ್ತೆಗಳು ಸರಿಯಾದವು, ಲೋಕಲ್ ಗುಂಡಾಗಿರಿ ಏನಿತ್ತು ಪ್ರತಿಯೊಂದರಲ್ಲೂ, ಅಂದರೆ ನಿಮಗೆ ಕಾಲೇಜ್ಗಳಲ್ಲಿ ಹುಡುಗಿಯರು ಹೋಗಲಿಕ್ಕೆ ಸಮಸ್ಯೆ ಇತ್ತು, ಎಜುಕೇಷನ್ನ ಪ್ರಾಬ್ಲಮ್ ಇತ್ತು, ಅದನ್ನು ಸರಿ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದರು. ಶಾಲಾ ಶಿಕ್ಷಣದಲ್ಲಿ ಅಮೂಲಾಗ್ರವಾಗಿರ್ತಕ್ಕಂಥ ಬದಲಾವಣೆಯನ್ನು ತಂದರು. ಅಂದರೆ nitish kumar ಏನೋ ಭಾರಿ ಬದಲಾವಣೆ ಮಾಡಿದರು ಅಂತ ನಾನು ಹೇಳಲ್ಲ, Cosmetic changes he brought.
ವ್ಯವಸ್ಥೆನ ಸರಿ ಮಾಡಿದ್ರು.
Lalu Prasad ಯಾದವ್ಗೆ ಆ ಬದ್ಧತೆ ಇರಲಿಲ್ಲ.
ಅವ್ರಿಗೆ ಸಾಮಾಜಿಕ ನ್ಯಾಯದ ಬದ್ಧತೆ ಇತ್ತು, ಬದ್ಧತೆಗಿಂತ ಸಾಮಾಜಿಕ ನ್ಯಾಯ ನನಗೆ ಲಾಭ ತರುತ್ತೆ ಅನ್ನೋದಿತ್ತು. ಬಟ್ ಅಡ್ಮಿನಿಸ್ಟ್ರೇಷನ್ ಮಾಡಬೇಕು serious, he was not a serious administrator. Nitish Kumar was a no nonsense administrator.
ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, nitish kumar ಅವರಿಗೆ ಅದನ್ನ ಮಾಡೋದಕ್ಕೆ, ಅಂದ್ರೆ ಲಾಲು ಪ್ರಸಾದ್ನ ಹಾದಿಯಲ್ಲಿ ಹೋಗೋದಕ್ಕೆ ಅವರಿಗೆ ಅವ್ರು ಬೇಡ ಅಂತ ಇದ್ದಿದ್ದ ಅಥವಾ ಅವರಿಗೆ ಅವಕಾಶನೇ ಇರಲಿಲ್ವಾ ಅಂತ, ಅಂದ್ರೆ ಜಾತೀಯ ಬಲ ಇರಲಿಲ್ಲ ಅನ್ನೋ ಕಾರಣ.
ಅಲ್ಲ, ಒಂದು ಜಾತಿಯ ಬಲನೂ ಇರಲಿಲ್ಲ, ಮತ್ತು nitish kumar ಪರ್ಸೋನಾನೇ ಆಗಲ್ಲ. ಸ್ವಲ್ಪ nitish kumar ನಾನು ಸಿದ್ದರಾಮಯ್ಯನವ್ರ ಜೊತೆಗೆ ಹೋಲಿಸ್ತೀನಿ.
Yes yes
ಸ್ವಾಭಿಮಾನ, ಸಿದ್ದರಾಮಯ್ಯನವರು is a very good administrator, is a very good administrator. Nitish Kumar ಹಾಗೆ ಕೂತ್ಕೊಂಡು ಫೈಲ್ ನೋಡೋದು. Lalu Prasad Yadav was not interested in that. Lalu Prasad Yadav file ನೋಡೋ ರಾಜಕಾರಣಿ ಇರಲಿಲ್ಲ. ಅವ್ರಿಗೊಂದು ಮ್ಯಾನರಿಸಮ್ಸ್ ಇತ್ತು, ಮೀಡಿಯಾ ಹೆಂಗೆ ಕನೆಕ್ಟ್ ಮಾಡಬೇಕು ಅಂತಿತ್ತು, ಜನರ ಜೊತೆ ಕನೆಕ್ಟ್ ಆಗ್ತಾಯಿದ್ರು. ಈಗ ಒಂದು ರೀತಿ ಗಮ್ಛ ಅದನ್ನು ತಲೆಯಲ್ಲಿ ಸುತ್ತಕೊಂಡು ಹಾಲು ಕರೆಯೋದು, ಅದು ಫೋಟೋ ನೆಕ್ಸ್ಟ್ ಡೇ ಬರೋದು, ಓಹ್ ನಮ್ಮವನೇ ಒಬ್ಬನು, ಅದು ಇರುತ್ತಲ್ವಾ. ಅನೇಕ ಬಾರಿ ಪಾಲಿಟಿಕ್ಸ್ ಹೆಂಗಾಗುತ್ತೆ, ಬರೀ ಡೆವಲಪ್ಮೆಂಟ್ ಆಗಲ್ಲ, ಅಸ್ಮಿತೆಯ ರಾಜಕಾರಣ ಇರುತ್ತೆ. ಹಮಾರಾ ಏಕ್ ಬಬುವಾ ಜಾಕೆ ಮುಖ್ಯಮಂತ್ರಿ ಪದ ಪೇ ಬೈಠಾ ಹೈ ಅನ್ನೋದು, ಆನ್ MR May ಬೈಠಾ high ಅನ್ನೋದೇ ಭಾಳ ದೊಡ್ಡ ಅಸ್ಮಿತೆ ಇರುತ್ತೆ. ಅದನ್ನು ಲಾಲು ಪ್ರಸಾದ್ ಯಾದವ್ ಕ್ಯಾಚ್ ಮಾಡಿದರು. nitish kumar ಗೊತ್ತಿತ್ತು, he was very much, ನಾನು ಅವ್ರನ್ನ ಅವರ ಆಡಳಿತವನ್ನು ಹತ್ತಿರದಿಂದ ನೋಡಿದ್ದೀನಿ, he was very much no nonsense. Budget ಬಗ್ಗೆ ಬದ್ಧತೆ ಇತ್ತು, ಹಣ ಎಲ್ಲಿ ಸ್ಪೆಂಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಬದ್ಧತೆ ನೋಡಿ. ಬಟ್ ಬಿಹಾರದಂಥ ರಾಜ್ಯದಲ್ಲಿ ತುಂಬ ಏನೋ ರಾತ್ರೋರಾತ್ರಿ ಉದ್ಯೋಗಾವಕಾಶಗಳ ಸೃಷ್ಟಿ. ಇವತ್ತು 1 ಕೋಟಿ ಜನ ಬಿಹಾರದ ಮೈಗ್ರೆಂಟ್ ಪಾಪ್ಯುಲೇಷನ್ ಇದೆ. ಮತ್ತು ಛಟ್ ಪೂಜಾಗೆ ಬಂದಿದ್ರು ಅವರು, 1 ಕೋಟಿ, ಪ್ರಿಸೈಸ್ಲಿ ಹೇಳ್ಬೇಕಂದ್ರೆ 98 ಲಕ್ಷ. nitish kumar ಆ ಕಾಸ್ಮೆಟಿಕ್ ಬದಲಾವಣೆ ಅಂತ 25ರಲ್ಲಿ ನನಗನ್ಸುತ್ತೆ ರಕ್ಷತ್, ಯಾಕೆ ವಾಪಸ್ nitish kumar ಬಂದರು ಅಂತಂದರೆ, ಒಂದು ಅವ್ರು 10,000 ಕೊಟ್ಟರು ಅನ್ನೋದೊಂದು ಕಾರಣ, ಅಂದರೆ ಅದೊಂದು additional cherry on the cake.
yes yes
ಮುಖ್ಯ ಕಾರಣ ಏನು ಗೊತ್ತಾ? ಅರೆ nitish kumar ಹದಗೆಡ್ಸ್ಲಿಲ್ಲಲ್ಲ ಏನನ್ನು. nitish kumar ಇದ್ದಾಗ ಅಟ್ಲೀಸ್ಟ್ ಒಂದು ಪರಿಸ್ಥಿತಿ ಸರಿ ಇದೆ, ಓಡಾಡ್ಲಿಕ್ಕೆ ಆಗ್ತಿದೆ.
yes ಸಿಸ್ಟಮ್ ಅನ್ನೋದು ಇದೆ ಅಂತ.
ಹಾಂ, ಅಂದರೆ ಪಟ್ನಾದಲ್ಲಿ ಒಬ್ಬಳ
ಎಸ್ ಎಸ್ ಸರ್, ಟೈಮ್ ಮೀರಿ ಹೋಯ್ತು ನಂದು.
ಕನ್ನಡದ ಹುಡುಗಿ ಸಿಕ್ಕಿದ್ಲು, ವೆರಿ ಇಂಪಾರ್ಟೆಂಟ್. ಅವಳು ನನಗೆ ಹೇಳ್ತಾ ಇದ್ಲು, ಸ್ವಿಮ್, ಈಗ ನಾನು ಅಷ್ಟು ಇಲ್ಲಿ ಬಂದು ಸ್ವಿಮ್ ಮಾಡ್ತಾ ಇದ್ದೀನಿ ಪಬ್ಲಿಕ್ ಪ್ಲೇಸ್ನಲ್ಲಿ, ಇದು ಕನಸು ಮನಸ್ಸಿನಲ್ಲೂ ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಅಂದರೆ ಸಣ್ಣ ಸಂಗತಿ.
Yes sir, thank you ಡಿಬೇಟಲ್ಲಿ ಭಾಗವಹಿಸಿದ್ದಕ್ಕೆ. ಇದು ಈವರೆಗಿನ ಪ್ರಮುಖ ಸುದ್ದಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾರೆ Asianet Suvarna News.
ಇದು Asianet news network ಪ್ರಸ್ತುತಿ.